ನಮಸ್ಕಾರ ಸ್ನೇಹಿತರೆ, GK ಮಾರ್ಗದರ್ಶಿ ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ದಿನನಿತ್ಯದ ಮಾಹಿತಿಗಾಗಿ ಪಕ್ಕದಲ್ಲಿನ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಳ್ಳಿ. ಇವತ್ತಿನ ದಿವಸ ಕನ್ನಡ ವ್ಯಾಕರಣದ ಮುಂದುವರೆದ ಭಾಗ ಕನ್ನಡದ ಪ್ರಮುಖ ಶಾಸನಗಳನ್ನು ಕುರಿತು ನೋಡೋಣ. ಮೊದಲನೆಯ ಶಾಸನ ಹಲ್ಮಿಡಿ ಶಾಸನ, ಕ್ರಿಸ್ತಪೂರ್ವ 450ರಲ್ಲಿ ಕೆತ್ತಿಸಲಾಯಿತು. ಇದು ಪೂರ್ವದ ಹಳೆಗನ್ನಡ ಭಾಷೆಯಲ್ಲಿದೆ. ಹಲ್ಮಿಡಿ ಶಾಸನವು ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಹಲ್ಮಿಡಿಯಲ್ಲಿ ದೊರಕಿದೆ. 1936ರಲ್ಲಿ ಮೈಸೂರು ರಾಜ್ಯದ ಪ್ರಾಚ್ಯ ಇಲಾಖೆಯ ನಿರ್ದೇಶಕರಾದ ಡಾಕ್ಟರ್ MH ಕೃಷ್ಣರವರು ಪತ್ತೆ ಹಚ್ಚಿದರು. ಕನ್ನಡದಲ್ಲಿ ದೊರೆತ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನವಾಗಿದೆ. ಇದನ್ನು ಕದಂಬ ಅರಸ ಕಾಕುತ್ಸವರ್ಮ ಬರೆಸಿದ ದತ್ತಿ ಶಾಸನವಾಗಿದೆ. ಇದರಲ್ಲಿ ಪೊಗಳೆ ಪಟ್ಟಣ ಎಂಬ ಕರ್ಮಣಿ ಪ್ರಯೋಗ, ಪೆತ್ತಜಯನ್ ಎಂಬ ಹರಿಸಮಾಸ ಬಳಕೆಯಾಗಿದೆ. ಇದರಲ್ಲಿ ಮೃಗೇಶ ಮತ್ತು ನಾಗೇಶ ಎನ್ನುವ ಸಹೋದರರು ಕೇಕೆಯ ಪಲ್ಲವರ ವಿರುದ್ಧ ಹೋರಾಡಿ ಗೆದ್ದ ವಿಜಯಿ ಅರಸನಿಗೆ ಬಾಳ್ಗಿಚ್ಚು ಕೊಟ್ಟ ವಿವರಣೆ ಇದೆ. ಬಾಳ್ಗಿಚ್ಚು ಎಂದರೆ ಯುದ್ಧದಲ್ಲಿ ಗೆದ್ದ ವೀರ ಖಡ್ಗವನ್ನು ತೊಳೆಯುವುದು. ಪೆಣ್ಣಯಲ್ ಸ್ತ್ರೀಯನ್ನು ಅಪಹರಿಸುವುದು. ತೋರುಗೊಳ್ ಗೋವುಗಳನ್ನು ಕದಿಯುವುದು. ಜೊಳಲು ರಾಜನ ಆಶ್ರಯಲ್ಲಿ ತಿಂದು ಇರುವ. ವೇಷವಾಳಿ ರಾಜನ ಆಪತ್ತಿನ ಸಂದರ್ಭದಲ್ಲಿ ಜೀವ ಕೊಡುವ. ತೆಂಕವಾಳಿ ಯುದ್ಧದ ನಡುವೆ ರಾಜನ ಆಪತ್ತಿನಲ್ಲಿ ಜೀವ ಕೊಡುವ. ಈ ಶಾಸನದಲ್ಲಿ 16 ಸಾಲುಗಳಿವೆ. 20 ಅಕ್ಷರಗಳನ್ನು ಪತ್ತೆ ಹಚ್ಚಲು ಸಾಧ್ಯವಾಗಲಿಲ್ಲ. ಎರಡನೇ ಶಾಸನ ಶ್ರವಣ ಬೆಳಗೊಳದ ಪ್ರಾಚೀನ ಶಾಸನ, ಜೈನ ಧರ್ಮಕ್ಕೆ ಸಂಬಂಧಿಸಿದ ಶಾಸನವಾಗಿದೆ. ಎಲ್ಲ ಶಾಸನಗಳ ಶಿರೋಮಣಿ ಎಂದು ನಂದಿಸೇನ ಮುನಿ ಶಾಸನಕ್ಕೆ ಕರೆಯಲಾಗುತ್ತದೆ. ಈ ಶಾಸನದಲ್ಲಿ ಜೀವನ ಎನ್ನುವುದು ನಶ್ವರ, ನೀರಿನ ಮೇಲಿನ ಗುಳ್ಳೆಯಂತೆ, ಜೀವನದಲ್ಲಿ ಸುಖ ಎನ್ನುವುದು ಕ್ಷಣಿಕ ಎನ್ನಲಾಗಿದೆ. ನಯಸೇನನ್ ಎಂಬ ಜೈನ ಗುರುವನ್ನು ಹೊಗಳುವ ಪದ್ಯವಿದೆ. ಮೂರನೇ ಶಾಸನ ಕಪ್ಪೆ ಆರ್ಯಭಟ್ಟರ ಬಾದಾಮಿ ಶಾಸನ, ಕ್ರಿಸ್ತಶಕ 700 ಅಥವಾ 7ನೇ ಶತಮಾನದಲ್ಲಿ ಬರೆಸಲಾಗಿದೆ. ಇದೊಂದು ಬಂಡೆಗಲ್ಲು ಶಾಸನವಾಗಿದೆ. ಈ ಶಾಸನವು ಹಳೆಗನ್ನಡ ರೂಪದಲ್ಲಿದೆ. ಇದರಲ್ಲಿ ಕನ್ನಡದಲ್ಲಿ ಬಳಕೆಯಾದ ಮೊಟ್ಟ ಮೊದಲ ತ್ರಿಪದಿವಿದೆ.
ದ್ವಿಪದಿ ಅಂದರೆ ಎರಡು ಸಾಲುಗಳು, ದ್ವಿಪದಿ ಜನಕ ಹರಿಹರ. ತ್ರಿಪದಿ ಅಂದರೆ ಮೂರು ಸಾಲುಗಳು, ತ್ರಿಪದಿ ಎಂದು ಸರ್ವಜ್ಞನನ್ನು ಕರೀತಾರೆ. ಚೌಪದಿ ನಾಲ್ಕು ಸಾಲುಗಳು, ಕಂದಪದ್ಯ, ಚೌಪದಿ ಜನಕ ಕೇಶಿರಾಜ. ಷಟ್ಪದಿ ಅಂದರೆ ಆರು ಸಾಲುಗಳು, ಷಟ್ಪದಿ ಜನಕ ರಾಘವಾಂಕ. ಅಷ್ಟಷಟ್ಪದಿ ಅಂದರೆ 14 ಸಾಲುಗಳು. ಇದನ್ನು ಇಂಗ್ಲೀಷ್ನಲ್ಲಿ ಸುನೀತ ಎಂದು ಕರೆಯುವರು, ಇಂಗ್ಲೀಷ್ನಲ್ಲಿ ಸಾನೆಟ್ ಎನ್ನುವರು. ನಾಲ್ಕನೇ ಶಾಸನ ಆತಕೂರು ಶಾಸನ, ಕ್ರಿಸ್ತಶಕ 949-50 ಸುಮಾರಿಗೆ ಹೊರಡಿಸಲಾಗಿದೆ. ಇದು ಬೇಟೆ ನಾಯಿಯ ಅಂದರೆ ಕಾಳಿ ನಾಯಿ ಸವಿ ನೆನಪಿಗಾಗಿ ಹಾಕಿಸಿರುವ ಶಾಸನವಾಗಿದೆ. ಇದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಆತಕೂರಿನ ಚಕ್ರೇಶ್ವರ ದೇವಾಲಯ ಎದುರಿಗೆ ಇದೆ. ಈ ಶಾಸನವನ್ನು ಹಾಕಿಸಿದವನು ಮನೇಲ. ಐದನೇ ಶಾಸನ ಜಲವಲ್ಲಭ ಶಾಸನ, ಗಂಗಾಧರ್ ಕುರ್ಕಾಲಂ. ಬೋಮಲನ ಬೆಟ್ಟದ ಶಾಸನ 960ರಲ್ಲಿ ಹಾಕಿಸಲಾಗಿದೆ. ಇದು ಪಂಪನ ಜೀವನದ ಮೇಲೆ ಬೆಳಕು ಚೆಲ್ಲುತ್ತದೆ. ಬಸವಣ್ಣನವರ ಮೇಲೆ ಬೆಳಕು ಚೆಲ್ಲುವ ಶಾಸನ ಅರ್ಜುನ ಶಾಸನ. ಆರನೇ ಶಾಸನ ಲಕ್ಕುಂಡಿ ಶಾಸನ, ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ದೊರಕಿದೆ. ಇದನ್ನು ಬರೆದವರು ರನ್ನನೇ ಎಂದು ಹೇಳಲಾಗುತ್ತದೆ. ಹೀಗೆಂದು ಹೇಳಿದವರು ತೀನಂಶ್ರೀ. ಈ ಶಾಸನದಲ್ಲಿ ರನ್ನನು ತನ್ನ ಜೀವನದ ವಿವರಣೆ ಹೇಳಿಕೊಂಡಿದ್ದಾನೆ. ಇದರಲ್ಲಿ ದಾನ ಚಿಂತಾಮಣಿ ಅತ್ತಿಮಬ್ಬೆಯನ್ನು ಮನಪೂರ್ವಕವಾಗಿ ಹೊಗಳಲಾಗಿದೆ. ಅತ್ತಿಮಬ್ಬೆಯನ್ನು ಜೈನ ಧರ್ಮದ ಪತಾಕೆ ಎಂದು ಕರೆಯುತ್ತಾರೆ. ಅತ್ತಿಮಬ್ಬೆಯು ಜೈನ ಧರ್ಮದ ತೀರ್ಥಂಕರಾದ ಪೊನ್ನನ ಶಾಂತಿ ಪುರಾಣವನ್ನು 1000 ಹಸ್ತಪ್ರತಿ ಬರೆಸಿ ಅದರ ಸುವರ್ಣಮೂರ್ತಿ ಮಾಡಿಸಿ ದಾನ ಮಾಡಿದಳು. ಅತ್ತಿಮಬ್ಬೆ ಮತ್ತು ಚಾವುಂಡರಾಯನು ರನ್ನನ ಪೋಷಕರಾಗಿದ್ದಾರೆ. ಸತ್ಯಾಶ್ರಯದ ಬೆಡ್ಗರು ರನ್ನನ ಆಶ್ರಯದಾತರು. ಎಂಟನೇ ಶಾಸನ ದೇಕಬ್ಬೆಯ ಬೆಳತೂರು ಶಾಸನ. ಇದು ಮೈಸೂರು ಜಿಲ್ಲೆಯ ಹೆಗ್ಗಡ ದೇವಕೋಟೆಯ ಬೆಳತೂರು ಎಂಬ ಗ್ರಾಮದಲ್ಲಿ ದೊರೆತಿದೆ. ಇದು ಮಾಸ್ತಿ ಶಾಸನವಾಗಿದೆ. ಮಾಸ್ತಿ ಅಂದರೆ ಮಹಾಸತಿ. ಒಂಬತ್ತನೇ ಶಾಸನ ಬುಕ್ಕರಾಯನ ಶ್ರವಣಬೆಳಗೊಳ ಶಾಸನ. ಇದರಲ್ಲಿ ಬುಕ್ಕರಾಯನು ತನ್ನ ಆಳ್ವಿಕೆಯ ಸಂದರ್ಭದಲ್ಲಿ ಜೈನ ಮತ್ತು ವೈದಿಕಗೂ ಉಂಟಾದ ಧಾರ್ಮಿಕ ಕಲಹವನ್ನು ಬಗೆಹರಿಸಿದ ವಿಷಯ ಇದರಲ್ಲಿದೆ. 10ನೇ ಶಾಸನ ತಮಟೆಕಲ್ಲು ಶಾಸನ ಅಂದರೆ ವೀರಶಾಸನ. ಇದು ಚಿತ್ರದುರ್ಗ ಜಿಲ್ಲೆಯ ತಟ್ಟುಕೋಟೆಯ ತಮಟೆಕಲ್ಲು ಎಂಬಲ್ಲಿದೆ. ಗುಣಮಧುರಾಯನ ವೀರತ್ವವನ್ನು ಈ ಶಾಸನದಲ್ಲಿ ಹೊಗಳಲಾಗಿದೆ.
11ನೇ ಶಾಸನ ಕವಿರಾಜ ಮಾರ್ಗ, ಕ್ರಿಸ್ತಶಕ 850ರಲ್ಲಿ ಹೊರಡಿಸಲಾಗಿದೆ. ಶ್ರೀವಿಜಯನು ಈ ಕೃತಿಯನ್ನು ಬರೆದಿದ್ದಾನೆ. ಶ್ರೀವಿಜಯನು ಅಮೋಘ ವರ್ಷನ ಆಸ್ಥಾನ ಕವಿ ಆಗಿದ್ದನು. ಕನ್ನಡದಲ್ಲಿ ದೊರೆತ ಪ್ರಥಮ ಕೃತಿ ಕವಿರಾಜ ಮಾರ್ಗ. ಇದು ರಾಷ್ಟ್ರಕೂಟರ ಕಾಲದಲ್ಲಿ ರಚನೆಯಾಗಿದೆ. ಇದರಲ್ಲಿ ಕಾವೇರಿಯಿಂದ ಗೋದಾವರಿವರೆಗಿನ ನಾಡು ಕನ್ನಡ ನಾಡು ಎಂದು ಉಲ್ಲೇಖಿಸಲಾಗಿದೆ. ಇದಕ್ಕೆ ಮೂಲ ಆಕರ ಸಂಸ್ಕೃತ ದಂಡಿಯ ಕಾವ್ಯಾದರ್ಶಿ. ಕವಿರಾಜ ಮಾರ್ಗದ ಪ್ರಕಾರ ಕಿಸುವಳಲ್ ಪಟ್ಟದಕಲ್ಲು, ಕೋಪನನಗರ ಕೊಪ್ಪಳ, ಪುಲಿಗೇರಿ ಲಕ್ಷ್ಮೀಶ್ವರ, ಒಕ್ಕುಂಡಿ ಅಂದರೆ ಈಗಿನ ಒಕ್ಕುಂಡಿ. ಕವಿರಾಜ ಮಾರ್ಗ ಪ್ರಕಾರ ಒಂದು ದೇಶದ ನಿಜವಾದ ಕಸವರ ಎಂದರೆ ಪರಧರ್ಮಂ ಪರವಿಚಾರಂ ಸಹಿಸುವ ಮನಸ್ಸಿನ ಗುಣ. ಕವಿರಾಜನ ಪ್ರಕಾರ ಸಾಹಿತ್ಯದ ನಾಲ್ಕು ಪ್ರಕಾರಗಳು: ಬೆತ್ತಣ, ಬೆದಂಡೆ. ಬೆದಂಡೆ ಅಂದರೆ ವೀಣೆ ರಹಿತ ಹಾಡು. ಗದ್ದಕಥ ಅಂದರೆ ಸಂಸ್ಕೃತದ ಚಂಪು ಸಾಹಿತ್ಯಕ್ಕೆ ಸಮ. ಪರಗಣ ಇದೊಂದು ಗ್ರಾಮ ನಾಟಕವಾಗಿದೆ. 12ನೇ ಶಾಸನ ಐಹೊಳೆ ಶಾಸನ, ಕ್ರಿಸ್ತಶಕ 635ರಲ್ಲಿ ಹೊರಡಿಸಲಾಯಿತು. ಈ ಶಾಸನವನ್ನು ಹೊರಡಿಸಿದವನು ರವಿಕೀರ್ತಿ. ಐಹೊಳೆ ಶಾಸನವು ಸಂಸ್ಕೃತದಲ್ಲಿದೆ. ಇದೊಂದು ಪ್ರಶಸ್ತಿ ಶಾಸನವಾಗಿದೆ. ಈ ಶಾಸನವು ಎರಡನೇ ಪುಲಕೇಶಿ ಕಾಲಕ್ಕೆ ಸೇರಿದ್ದಾಗಿದೆ. ಶೈಗೋಟ ಶಿವಮಾರನ ಗಜಾಷ್ಟಕ ಕನ್ನಡದಲ್ಲಿ ರಚನೆಗೊಂಡ ಮೊದಲ ಜೈನಪದಿ ಗ್ರಂಥ. ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆ ಹಳಗನ್ನಡದ ಅತ್ಯಂತ ಪ್ರಾಚೀನ ಕೃತಿ ಅಥವಾ ಗದ್ಯ ಕೃತಿ ವಡ್ಡಾರಾಧನೆ. ಇದರಲ್ಲಿ 19 ಕಥೆಗಳನ್ನು ಒಳಗೊಂಡಿದೆ. ನಮಸ್ಕಾರ ಸ್ನೇಹಿತರೆ.